ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಾಯ್ ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗೀತು, ಪ್ಯಾಕಿಂಗ್ ಎಲ್ಲ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ನಾನು ನೋಡಿದೆ, ಇಲ್ಲ ನೋಡು. ಈಗ ಅಲ್ಲೇ ಒಬ್ರು ನಿದ್ದೆಗೆ ಹೋಗಿದ್ದಾರೆ. ನಾವು ಟ್ರೈನಲ್ಲಂತೂ ಏನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಚರ್ಮುರಿ, ಚಿಂಕುಳ್ಳಿ, ಕೋಡ್ಬಳೆ. ಹಾಯ್ ಲಡ್ಡು, ಲಡ್ಡು ಇಲ್ಲಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ವಾಯ್ಸ್ಗಿಂತ ಇವತ್ತು ಗೌರಿ ವಾಯ್ಸೇ ಜೋರಾಗಿ ಕೇಳಿಸ್ತಾ ಇದೆ, ಅಷ್ಟು ಕೂಗ್ತಾ ಇದ್ದಾಳೆ. ಅವರಮ್ಮ ತೋಟಕ್ಕೆ ಹೋಗಿದೆ ಅಂತ ಬೇರೆ ಯಾವುದೋ ಹಸು ಹೋಗ್ತಾ ಇದೆ, ಅದನ್ನ ನೋಡಿ ಅವರಮ್ಮ ಅಂತ ಕೂಗ್ತಾ ಇರೋದು. ಹಾಗೆ ಇವತ್ತು ಹೊರಡೋದಕ್ಕೆ ಎಲ್ಲ ತಯಾರಿ ಕೂಡ ಆಗ್ತಾ ಇದೆ. ಪೂಜೆ ಎಲ್ಲ ಆಯಿತು, ತಿಂಡಿ ಇನ್ನೇ ನೆನ್ನೆ ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದೆ, ಅದಕ್ಕೆ ರೈಸ್ ಮಾಡಿದೆ, ತಿಂಡಿ ಆಯಿತು. ಲಡ್ಡುನ ಸ್ನಾನ ಮಾಡಿಸ್ಬೇಕು, ನಿತ್ಯನ ಸ್ನಾನ ಮಾಡಿಸಿ ಎಲ್ಲ ಆಗಿ ಸ್ಕೂಲಿಗೆ ಹೋಗಿದ್ದಾರೆ. ಮಧ್ಯಾಹ್ನ ತನಕ ಹೋಗಲಿ, 1 ಗಂಟೆಗೆ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡು ಒಂದು ಟೈಮ್ ಆದರೂ ಹೋಗಲಿ, ಏನಕ್ಕೆ 2 ದಿವಸ ರಜಾ ಹಾಕ್ಸೋದು ಅಂತ ಕಳಿಸಿದ್ದೀನಿ. ಈಗ ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೆ, ಇವತ್ತು ಬರೀ ತುಂಬ್ಕೊಳ್ಳೋದಷ್ಟೇ. ಏನೇ ತಗೊಳ್ಬೇಕು ಅಂತ ಎಲ್ಲದನ್ನೂ ಯೋಚನೆ ಮಾಡಿ ತೊಗೊಂಡೋದ್ರೂ ಕೂಡ ಏನಾದರೂ ಒಂದು ಬಿಟ್ಟಿರ್ತೀನಿ. ಹಾಗಾಗಿ ಎಲ್ಲದನ್ನು ಏನು ಮಿಸ್ ಮಾಡಬಾರ್ದು ಅಂತ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಬ್ಯಾಗ್ ಪ್ಯಾಕ್ ಮಾಡೋದು ಒಂದೇ ಇರೋದು. ಆದಷ್ಟು ಬೇಗ ಹೊರಡಬೇಕು. ಎಷ್ಟು ಕೆಲಸ ಆಗ್ತಾ ಇದೆ ಬೆಳಗಿಂದ ಅಂತ ಫುಲ್ ಬ್ಯುಸಿ, ಹಾಗಾಗಿ ಜಾಸ್ತಿ ವಿಡಿಯೋ ಏನೂ ಮಾಡೋದಕ್ಕಾಗಲಿಲ್ಲ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ, ಇನ್ನು 2 ದಿವಸ ಮಾಡೋ ಹಾಗಿಲ್ಲ ಅಂತ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ.
ಹಾಗೆ ನಾನು ನಿನ್ನೆ ಹೇಳಿದ್ದೆ, ನಾನು ಟ್ರಿಪ್ ಹೋಗೋದಕ್ಕೆ ತಯಾರಿ ನಡೀತಾ ಇದೆ ಅಂತ ನಿನ್ನೆ ವ್ಲಾಗನ್ನು ಶೇರ್ ಮಾಡಿದ್ದೆ. ಅದಕ್ಕೆ ಕೆಲವರು ನೀವು ಲಡ್ಡುನ ಮಂಡೆ ತಗ್ಸೋದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಲ್ವ ಅಂತ ಕಮೆಂಟಲ್ಲಿ ಹಾಕಿದ್ರಿ. ಹಾಗೆ ಇನ್ನು ಕೆಲವರು ಮನೆ ದೇವರಿಗೆ ಹೋಗ್ತಾ ಇದ್ದೀರಲ್ವ ಅಂತಲೂ ಕೂಡ ಕಮೆಂಟ್ ಹಾಕಿದ್ರಿ. ಆದರೆ ನನಗೆ ಜಾಸ್ತಿ ಕಮೆಂಟ್ ಬಂದಿದ್ದೇನೆ, ನೀವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ ಅಲ್ವಾ ಸಿಸ್ಟರ್ ಅಂತ. ಹೌದು, ನಾವಿವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀನಿ, ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದೀನಿ. ಹೇಗಿರುತ್ತೋ ಗೊತ್ತಿಲ್ಲ, ಫಸ್ಟು ಟೈಮ್ ಲೈಫಲ್ಲೇ ಫಸ್ಟು ಟೈಮ್ ಅಷ್ಟು ದೂರ ಹೋಗ್ತಾ ಇರೋದು. ಹಾಗೆ ನನಗೆ ಸ್ವಲ್ಪ ಜರ್ನಿ ಅಂದರೆ ಸ್ವಲ್ಪ ಆಗೋದು ಇಲ್ಲ, ಅಂದರೆ ಮನೇಲಿ ಇದ್ದು ಇದ್ದು ಅಭ್ಯಾಸ ಆಗಿದೆಯೋ ಗೊತ್ತಿಲ್ಲ, ಅಥವಾ ನನ್ನ ಬಾಡಿನೇ ಆ ಥರನ ಗೊತ್ತಿಲ್ಲ. ನನಗೆ ಬಸ್ಸಲ್ಲಿ ಹೋದರೆ ಜಾಸ್ತಿ ದೂರ ನಂಗೆ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ, ಸುಸ್ತಾದಂಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಟ್ರೈನಲ್ಲಿ ಹೋಗೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಹಾಗೆ ನನಗೆ ಲಾಂಗ್ ಜರ್ನಿ ಅಂದರೆ ಸ್ವಲ್ಪ ಭಯ ಕೂಡ ಇದೆ. ಹಾಗಾಗಿ ದೇವರಿಗೆ ಚೆನ್ನಾಗಿ ಪೂಜೆ ಮಾಡಿ ದೇವರ ಆಶೀರ್ವಾದನೂ ತೊಗೊಂಡು ಹೊರಡೋದಷ್ಟೇ ಬಾಕಿ. ಬೆಳಗ್ಗಿಂದ ಅಂತೂ ಕೆಲಸ ನಡೀತಾನೇ ಇದೆ, ತಯಾರಿ ನಡೀತಾನೇ ಇದೆ. ಲೈಫಲ್ಲಿ ಫಸ್ಟು ಟೈಮು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಕೂಡ ಇದೆ. ಹಾಗೆ ರಾಯರನ್ನು ನೋಡೋದಕ್ಕೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಇನ್ನೂ ಖುಷಿ ಕೊಡುವಂತಹ ವಿಚಾರ. ಲೈಫ್ ಲಾಂಗ್ ನೆನಪಿರುತ್ತೆ. ನಾನು ಬೇರೆ ರಾಜ್ಯಕ್ಕೆ ಹೋಗಿರೋದು ಇದೇ ಫಸ್ಟ್ನೇ ಸಲ, ಅದು ರಾಯರನ್ನು ನೋಡೋದಕ್ಕೆ, ನನ್ನ ಆರಾಧ್ಯ ದೈವ ಗುರುರಾಯರನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಡಬಲ್ಗಿಂತನೂ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾ ಇದ್ದೀನಿ. ಹಾಗೆ ನಿನ್ನೆ ವ್ಲಾಗಲ್ಲೂ ಕೂಡ ಹೇಳಿದ್ರಿ, ಅಕ್ಕ ನೀವು ಎಷ್ಟು ಖುಷಿ ಆಗಿದ್ದೀರಾ, ನಿಮ್ಮನ್ನು ನೋಡಿದರೆ ನನಗೂ ಖುಷಿ ಆಗ್ತಾ ಇದೆ ಅಂತ. ಯಾಕೆಂದರೆ ನನಗೆ ಅಷ್ಟು ಖುಷಿ ಆಗ್ತಾ ಇತ್ತು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಖುಷಿಯಿಂದ ಇಷ್ಟೊಂದು ತಯಾರಿ ಎಲ್ಲ ಮಾಡಿಕೊಂಡು ಹೋಗಿದ್ದು ಅಂತ ಅನಿಸುತ್ತೆ. ಅಂದರೆ ಧರ್ಮಸ್ಥಳಕ್ಕೆ ಬೇರೆ ಸೈಡೆಲ್ಲ ಹೋಗಿದ್ದೀವಿ, ಆದರೆ ಮಂತ್ರಾಲಯಕ್ಕೆ ಹೋದಾಗ ನನಗೆ ಅಂದರೆ ಹೊರಡುವಾಗ ಖುಷಿ ಸಿಕ್ತಲ್ಲ, ಅದು ಹೇಳೋದಕ್ಕೇ ಅಸಾಧ್ಯ ಅಂತ ಹೇಳ್ಬೋದು. ಅಷ್ಟು ಖುಷಿಯಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಿನ್ನೆ ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೆ, ಪ್ಯಾಕ್ ಮಾಡಿರಲಿಲ್ಲ ಅಷ್ಟೇ. ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಬೇಕು. ನಾವಲ್ಲಿ 4 ಗಂಟೆ ಟ್ರೈನ್ಗೆ ಹೋಗ್ತಾ ಇದ್ವಿ. ಹಾಗಾಗಿ ಮಧ್ಯಾಹ್ನ 1 ಗಂಟೆಗೆ ಮನೆ ಬಿಡ್ತೀವಿ. ಹಾಸನ್ಗೆ ಹೋಗಬೇಕು, ಹಾಸನಿಂದ ಟ್ರೈನ್ ಇರೋದು. ಅಕ್ಕ ಎಲ್ಲ ದೊಡ್ಡಮ್ಮ ಎಲ್ಲ ಹಳೆಬೀಡಿಗೆ ಬರ್ತಾರೆ. ಸ್ವಲ್ಪ ಬೇಗ ಹೋದರೆ ಸೀಟ್ ಏನಾದರೂ ಸಿಗುತ್ತೆ ಅಂತ, ಅಲ್ಲೇ ಫಸ್ಟ್ ಟ್ರೈನ್ ಹೊರಡೋದು, ಹಾಗಾಗಿ ಬೇಗ ಹೋದರೆ ಸೀಟ್ ಸಿಗಬಹುದು ಅಂತ ಅಂದ್ಕೊಂಡು, ಲಾಂಗ್ ರೂಟ್ ಅಲ್ವಾ, ಸೀಟ್ ಸಿಕ್ಕಿದ್ರೆ ಕಂಫರ್ಟಬಲಾಗಿ ಹೋಗ್ಬೋದು. ಹಾಗೆ ಯಾವುದೇ ಬುಕ್ಕೇನು ಮಾಡಿಲ್ಲ, ಹಾಗೇ ಸಿಗಬಹುದು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಒಂದೊಂದು ಡ್ರೆಸ್ಗೂ ಏನೇನು ಬೇಕು ಎಲ್ಲ ಹಾಕಿ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಮತ್ತು ಅಲ್ಲೋದಾಗ ಅದೆಲ್ಲಿ ಇದೆಲ್ಲಿ ಪೌಡರು ಕ್ರೀಮು ಪ್ರತಿಯೊಂದು ಹುಡ್ಕೋದಕ್ಕಾಗೋದಿಲ್ಲ, ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಜಾಸ್ತಿ ಏನು ಬಟ್ಟೆ ತೊಗೊಂಡು ಹೋಗ್ತಾ ಇಲ್ಲ, ನಾವು ಹೋಗ್ತಾ ಇರೋದೇ 2 ದಿನಕ್ಕಷ್ಟೇ. ಇಲ್ಲಿ ಒಂದು ಸೆಟ್ಟು ಬಟ್ಟೆ ತೊಗೊಂಡಿದ್ದೀನಿ, ಡ್ರೆಸ್ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಸೆಟ್ಟು ಸೀರೆ ತೊಗೊಂಡಿದ್ದೀನಿ. ಮಕ್ಕಳಿಗೂ ಅಷ್ಟೇ ಒಂದು ಸೆಟ್ ಎಕ್ಸ್ಟ್ರಾ ಇರಲಿ ಅಂತ ಒಂದು 2-3 ಸೆಟ್ ಬಟ್ಟೆ ತೊಗೊಂಡಿದ್ದೀನಿ ಅಷ್ಟೇ. ಏನಾದರೂ ಗಲೀಜು ಮಾಡಿಕೊಂಡ್ರೆ ಚೇಂಜ್ ಮಾಡೋದಕ್ಕೆ ಬೇಕಾಗತ್ತೆ ಅಂತ 2 ದಿನ ಹೋಗ್ತಾ ಇರೋದು. ಆದರೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಇದೆ. ನೋಡೋಣ ಮುಂದೆ ವ್ಲಾಗ್ ಹೇಗೆ ಬರುತ್ತೆ ಅಂತ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮನೆ ಕೆಲಸ, ಕ್ಲೀನಿಂಗ್ ಎಲ್ಲ ಆಯಿತು, ದೇವ್ರ ಪೂಜೆ ಆಯಿತು, ನಿತ್ಯನ ಸ್ಕೂಲಿಗೆ ಕಳಿಸಿದ್ದೀನಿ. ಈಗ ಲಡ್ಡುನ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಬಟ್ಟೆ ಪ್ಯಾಕ್ ಅಂತೂ ಆಯಿತು. ಹಾಗೆ ನನಗೆ ಹೇಗೆ ಅಂತಂದರೆ ಸ್ವಲ್ಪ ನೀರು ಚೇಂಜ್ ಆದ್ರೂ ಕೂಡ ನನ್ನ ವಾಯ್ಸ್ ಪೂರ್ತಿಯಾಗಿ ಹೋಗುತ್ತೆ, ಗಂಟ್ಲು ನೋವು ಬರುತ್ತೆ, ಹುಷಾರಿಲ್ದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಲಡ್ಡುಗೆ ಸ್ವಲ್ಪ ಕೋಲ್ಡ್ ಆಗಿದೆ, ನನಗೇನಾದ್ರೂ ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಂಡ್ರೆ ಕಂಟ್ರೋಲ್ ಆಗುತ್ತೆ. ಲಡ್ಡುಗಾದ್ರೂ ಇದೇ ನೀರನ್ನು ಕುಡಿಸೋಣ ಅಂತ ಅಂದ್ಕೊಂಡು ಲಡ್ಡುಗೆ ನಿತ್ಯಗೆ ಇಬ್ಬರಿಗೂ ಆಗಲಿ ಅಂತ ಜಾಸ್ತಿ ನೀರನ್ನೇ ತೊಗೊಂಡಿದ್ದೀನಿ. ಖಾಲಿ ಆದರೆ ಮತ್ತೆ ಬೇರೆ ಏನಾದರೂ ತೊಗೊಂಡ್ರಾಗುತ್ತೆ, ಕುಡಿಯೋಕೆ ಇಷ್ಟ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಹಾಗೆ ಲಡ್ಡುಗೆ ಶೀತ ಆಗಿದೆ ಅಂತ ಹೇಳಿದೆ, ಅಂದರೆ ಕೋಲ್ಡ್ ಆಗಿದೆ ಅಂತ ಹೇಳಿದೆ. ನಿತ್ಯಗೂ ಕೂಡ ಕೋಲ್ಡ್ ಶುರುವಾಗಿದೆ.
ಹಾಯ್ ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗೀತು, ಪ್ಯಾಕಿಂಗ್ ಎಲ್ಲ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ನಾನು ರೆಡಿ ಆಗಿದ್ದೀನಿ, ನಿತ್ಯ ಸ್ಕೂಲಿಂದ ಬಂದಾಯಿತು, ಲಡ್ಡುನ ರೆಡಿ ಮಾಡಿದ್ದೀನಿ. ತಲೆ ಬಾಚು ತೊಂದರೆ ಇರೋದು, ಸ್ವಲ್ಪ ಸೋನೆ ಬರ್ತಾಯಿತ್ತು, ಹಾಗಾಗಿ ವೇಟ್ ಮಾಡ್ತಾ ಇದ್ದೆ. ಇವಾಗ ನಿಂತಿದೆ, ಹೊರಡೋದಷ್ಟೇ. ಅಕ್ಕ ಫೋನ್ ಮಾಡಿದ್ರು, ನಾವೆಲ್ಲ ಬರ್ತಾ ಇದ್ದೀವಿ ಅಂತ. ಜಾಗಲ್ಲಿ ಬಿಟ್ಮೇಲೆ ಹೇಳಿ ನಾನು ಬರ್ತೀನಿ ಅಂತ ಹೇಳಿದೆ. ಹಳೆಬಿಡಿಗೆ ಹೋಗ್ತೀವಿ, ಹಳೆಬಿಡಿಂದ ಎಲ್ಲರೂ ಕೂಡ ಅಲ್ಲಿಂದ ಒಟ್ಟಿಗೆ ಹೋಗ್ತೀವಿ. ಹಾಂ ನೋಡಿದೆ, ಇಲ್ಲ ನೋಡು.
ಹಳೆಬೀಡಿಗೆ ಬಂದ್ವಿ. ದೊಡ್ಡಮ್ಮ, ಅಕ್ಕಂದರು ಎಲ್ಲ ಬಂದಿದ್ರು. ಹಾಗೆ ಅಕ್ಕನೂರಿನವರಿಬ್ಬರು ಅಕ್ಕಂದರು ಕೂಡ ಬಂದಿದ್ದಾರೆ, ಅವರ ಅಕ್ಕಪಕ್ಕದ ಮನೆಯವರಂತೆ. ನಾ ದೊಡ್ಡಮ್ಮ ಬರೋದು ಸ್ವಲ್ಪ ಲೇಟ್ ಆಯಿತು, 1 ಅವರ್ ವೇಟ್ ಮಾಡಿದ್ದೀವಿ ಹಳೆಬೀಡಲ್ಲಿ. ಈಗ ಹಾಸನ್ಗೆ ಟೇಷನ್ಗೆ ಅಂದರೆ ರೈಲ್ವೆ ಟೇಷನ್ಗೆ ಬಂದ್ವಿ. ಟಿಕೆಟ್ ತೊಗೊಳೋದಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ದಾರೆ. ಸ್ವಲ್ಪ ಜನ ಇದ್ದರು. ಯಾವ ಕಡೆ ಟ್ರೈನ್ ನಿಂತ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ, ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲ. ಲೈಫಲ್ಲೇ ಫಸ್ಟು ಟೈಮ್ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ತುಂಬಾ ಖುಷಿಯಾಗಿದ್ದೀನಿ. ಹಾಗೆ ಟಿಕೆಟ್ ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ರು. ನಾವು ಅಂದ್ಕೊಂಡ್ವಿ ಒಂದು ಅರ್ಧ ಗಂಟೆ ಮುಂಚೆ ಹೋಗೋಣ, ಅಲ್ಲಿ ಸೀಟೆಲ್ಲ ಮಾಡ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ, ಅಂದರೆ ಸೀಟ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಬೇಗ ಹೋದ್ವಿ. ಆದರೆ ದೊಡ್ಡಮ್ಮ ಬರೋದೇ ಸ್ವಲ್ಪ ಲೇಟ್ ಆಯಿತು. ಕರೆಕ್ಟು ಟೈಮಿಗೆ ಹೋಗಿದ್ದೀವಿ ಅಂತಲೇ ಹೇಳ್ಬಹುದು. ಸೀಟೆಲ್ಲ ಫ್ರೀಯಾಗೇ ಇತ್ತು, ನೀಟಾಗೇ ಅಂದರೆ ಕಂಫರ್ಟಬಲ್ ಆಗೇ ಹೋದ್ವಿ. ಲಡ್ಡು ಅರ್ಧಂಬರ್ಧ ನಿದ್ದೆ ಮಾಡಿ ಸಪ್ಪು ಕೂತಿದ್ದಾಳೆ. ಇವಾಗ ಟ್ರೈನಲ್ಲಿ ಕೂತ್ಕೊಂಡ್ವಿ, ಚೆನ್ನಾಗಿ ಸೀಟ್ ಸಿಕ್ಕಿದೆ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಈ ರೀತಿ ಸೀಟಲ್ಲಿ ಕೂತ್ಕೊಂಡ್ರೆ ಎಲ್ಲ ಒಂದೇ ಹತ್ರ ಕೂತ್ಕೊಳ್ಬೋದು, ಮಾತಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಹತ್ತೇ ಹತ್ತು ನಿಮಿಷ ಲೇಟಾಗಿ ಹೋಗಿದ್ರೆ ಟ್ರೈನ್ ಅಷ್ಟೊತ್ತಿಗೆ ಹೋಗಿರೋದು ಅಂತಲೇ ಹೇಳ್ಬಹುದಿತ್ತು. ಹೇಗೋ ಕರೆಕ್ಟ್ ಟೈಮಿಗೆ ಹೋದ್ವಿ, ಸೀಟೆಲ್ಲ ಸಿಕ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಭಯ ಕೂಡ ಇತ್ತು. ಇಬ್ಬರು ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದರಲ್ಲಂತೂ ಲಡ್ಡು ತುಂಬಾ ಚಿಕ್ಕವಳು, ಅಷ್ಟು ದೂರ ಹೇಗಿರ್ತಾಳೋ, ಹೇಗೆ ಸುಮ್ಮನಿರ್ತಾಳ, ಆಟ ಮಾಡ್ತಾಳ, ತುಂಬ ಭಯ ಕೂಡ ಇತ್ತು. ಹಾಗೆ ಅಷ್ಟೇ ನಂಬಿಕೆ ಇತ್ತು, ಇಲ್ಲ ನಾವೆಲ್ಲ ಜೊತೇಲಿದ್ದರೆ ಇರ್ತಾಳೆ, ಎಲ್ಲರೂ ಗೊತ್ತಿರೋರೇ ಅಲ್ವಾ ಅಂತ. ಹಾಗೆ ಇವಾಗ ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತು. ಇನ್ನೇನು ನೆನ್ನೆನೇ ಪುಳಿಯೋಗರೆ ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಅಕ್ಕ ಖಾರ ಎಲ್ಲ ತೊಗೊಂಡು ಬಂದಿದ್ರು. ಇವಾಗ ಪುಳಿಯೋಗರೆ ತಿಂತಾ ಇದ್ವಿ. ನಾವಂತೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ಅಂತ ಅಂದರೆ ಇಲ್ಲಿಂದ ಅಲ್ಲಿ ತನಕ ಹೋಗೋವರೆಗೂ ತಿನ್ನೋದ್ರಲ್ಲೇ ಬಂದ್ವಿ. ದೊಡ್ಡಮ್ಮ ಅಂತೂ ಚಿಕ್ಕುಳ್ಳಿ ಅಂತೆ, ಚರ್ಮುರಿ, ಹಾಗೆ ಕೋಡ್ಬಳೆ, ಈ ರೀತಿ ಏನೇನೋ ಮಾಡ್ಕೊಂಡು ಬಂದಿದ್ರು. ಹಾಗೆ ನಾನು ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ, ಅಕ್ಕ ಚಪಾತಿ ಖಾರ ಎಲ್ಲ ಮಾಡ್ಕೊಂಡು ಬಂದಿದ್ರು. ಉದ್ದಕ್ಕೂ ತಿನ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಹೋದ್ವಿ. ನಿತ್ಯ ಇಲ್ಲಿ ಬೇಜಾರಾಗ್ತಾಯಿದೆ ಅಂತ ಎಂಥದ್ದು ಟಿಕ್ಕಿ ಅಂತೆ, ಅಂದರೆ ಮ್ಯಾಚ್ ಬಾಕ್ಸಲ್ಲಿ ಪೇಪರ್ ಕಟ್ ಮಾಡ್ಕೊಂಡು ಆಡ್ತಾರೆ. ನನಗೂ ಅದು ಹೇಗೆ ಆಡೋದು ಅಂತ ಗೊತ್ತಿಲ್ಲ, ದೊಡ್ಡಮ್ಮಗೂ ಗೊತ್ತಿಲ್ಲ. ಆದರೂ ಬಾಜಿ ಟಿಕ್ಕಿ ಆಡೋಣ ಅಂತ ಕೂರಿಸ್ಕೊಂಡಿದ್ದಾಳೆ.
ನಾವು ಟ್ರೈನಲ್ಲಂತೂ ಏನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಚೆನ್ನಾಗಂತೂ ಬ್ಯಾಟಿಂಗ್ ಮಾಡ್ತಾ ಇದ್ವಿ. ನೆಕ್ಸ್ಟು ಚರ್ಮುರಿ, ಚಿಂಕುಳ್ಳಿ, ಕೋಡ್ಬಳೆ, ಬೋಟಿ, ಚಪಾತಿ, ಖಾರ, ಪುಳಿಯೋಗರೆ, ಏನೇನು ತಿನ್ನಬೇಕು ಎಲ್ಲ ಇಲ್ಲೇ ಹೋಟ್ಲಿದೆ, ಇಲ್ಲೇ ಏನೇನು ಬೇಕೆಲ್ಲ ತಗೊಂಡು ತಿನ್ನೋದು. ಸಖತ್ ಚೆನ್ನಾಗಿದ್ದಾವೆ, ಟೇಸ್ಟು ಚೆನ್ನಾಗಿದ್ದಾವೆ. ಆಮೇಲೆ ಚರ್ಮುರಿ, ಚರ್ಮುರಿ ಹೇಳ್ದೆ ಇಲ್ಲ ಗೊತ್ತಿಲ್ಲ. ಆಮೇಲೆ ಅವರೆಕಾಳು ಚಿಂಕುಳಿ.
ಅಲ್ಲೇ ಒಬ್ರು ನಿದ್ದೆಗೆ ಹೋಗಿದ್ದಾರೆ, ಇವರಿಬ್ರು ಮಕ್ಕೊಂಡು ಫೋನ್ ನೋಡ್ತಾ ಇದ್ದಾರೆ. ನಂಗೆ ಬೇಡ ಕಣ ಈಗ.
ನೀವು ಬೋಟಿ
ನೀನ್ ಯಾಕೆ ಬರೀ ತಗ್ ತಗ್ದಿಲ್ಲಿಗೆ ಆಗ್ತಿದ್ಯಾ?
ಲಡ್ಡು ನಿನ್ ಫೇವ್ರೆಟ್ ಮಗ್ನ ಇದು, ತಿನ್ನು ಮನೆ ಬೇಗ. ತಗ ಇಲ್ಲಿ.
ಲಡ್ಡು ಲಡ್ಡು ಹೆಂಗ್ ಮಂಕೊಂಡಿದ್ದೆ?
ಅವ್ರಿಗೆ ಫೋನ್ ಅಂದಿದ್ರಿ ಇನ್ನೇನು ಬೇಡ ಅವ್ರಿಗೆ, ನಾನು ಫೋನ್ ಕೊಡೋದಲ್ಲ ಹಂಗಾಗಿ. ಬೇಕಾದ್ರೆ ಇಲ್ಲೇ ಹೋಗಿ ಕುತ್ಕೊಂಡು ವ್ಯಾಪಾರ ಮಾಡ್ಬೋದು. ಚರ್ಮುಳಿ ಚಿಂಕುಳಿ
ಇಲ್ಲಿ ಇಲ್ಲಂದವ.
ಹಾಯ್ ಲಡ್ಡು, ಲಡ್ಡು ಇಲ್ಲಿ ಎಲ್ಲಿದ್ಯಾ? ಹಾ ಮೇಲೆ ಊಟ ಆಯ್ತಾ? ನಿದ್ದೆ ಮಾಡಲ್ಲ ನೀನು? ಹಾ ಲಡ್ಡು, ನಿದ್ದೆ ಮಾಡಲ್ಲ? ಕತ್ಲೆ ಐತೆ.
ಲಡ್ಡುಗಂತೂ ತುಂಬ ಹೊತ್ತು ಆಟಾಡಿ ಅಭ್ಯಾಸ ಇದೆ, ಆದರೆ ನಿತ್ಯಗೆ 8 ಗಂಟೆಗೆ ನಿದ್ದೆ ಮಾಡಬೇಕು. ಇವತ್ತು ಫ್ಯಾಮಿಲಿ ಎಲ್ಲ ಜೊತೆಗಿದ್ದಕ್ಕೆ 11 ಗಂಟೆ ತನಕ ಚೆನ್ನಾಗಿ ಮಾತಾಡಿಕೊಂಡು ಇವಾಗ ನಿದ್ದೆ ಮಾಡ್ತಾ ಇದ್ದಾಳೆ. ಹಾಗೆ ನಾವು ಅಲ್ಲಿಗೆ ಹೋಗಿ ತಲುಪುವಷ್ಟರಲ್ಲಿ ಬೆಳಗಿನ ಜಾವ 4:30 ಆಗಿತ್ತು. ರೈಲ್ವೆ ಸ್ಟೇಷನಿಂದ ಅಲ್ಲಿಂದ ಆಟೋ ಮಾಡಿಕೊಂಡು ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ರೂಮ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾವು ನಂತರ ದೇವರ ದರ್ಶನಕ್ಕೆ ಹೋಗಿದ್ದು. ಅದು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ನಾಳೆ ವ್ಲಾಗಲ್ಲಿ ಮಂತ್ರಾಲಯದಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಹೇಗಿತ್ತು ಪೂಜೆ ಎಲ್ಲದನ್ನು ಶೇರ್ ಮಾಡ್ತೀನಿ. Thank you.